ನೋಡಿ, ಯಾವ ಥರ ಈಗ ಮರವನ್ನು ಹತ್ತಿ ಇರುವೆಯನ್ನು ಕೆಡಕ್ತಾರೆ ಅಂತೇಳಿ. ಅಂದರೆ ಯಾವುದೇ ಕಾರಣಕ್ಕೂ ನಾವು ಇರುವೆಯನ್ನು ನಾವು ಕತ್ತಿಯಿಂದ ಕಡಿದು ಮರವನ್ನು ವೇಸ್ಟ್ ಮಾಡಬಾರ್ದು ಅನ್ನೋದು ಇದೆ. ಹಾಗಾಗಿ ನೋಡಿ. ಓ, ಹತಿ ಲಗಿ. ಪಾಯಾರ, ಪಾಯಾರ, ಪಾಯಾರ. ಪಾಯ ದೌರ್ಲೆ ದೋಯ್.
Okay, can I do it, please? Can you please?
<laughs> ದೊರಿಂಗ. ये होती है। Okay. Halo na tahu don.
Okay. Like this, okay?
ನೋಡಿ, ಈ ಥರ ಕಚ್ಚುತ್ತದೆ ಬಿಸಿಲಲ್ಲಿ ಬಂದರೆ.
Can I do it as well?
Oh no!
Oh my God. Yo, yo, yo.
ನೋಡಿ, ಇರುವೆ ಅಂದರೆ ಇದೆ. ಕೆಲವರಿಗೆ ಗೊತ್ತಿಲ್ಲ ಇರುವೆ ಅಂದರೆ ಏನಂತೇಳಿ. ಇದರ ಕಷಾಯವನ್ನು ಮಾಡಿಕುಡಿದ್ರೆ ಸಾಮಾನ್ಯ ರೋಗಗಳಿಗೆ ತುಂಬ ಒಳ್ಳೆಯ ಔಷಧಿ ಇದು. ಇದೆ ನೋಡಿ, ಕೊರೋನಾ ಸಮಯದಲ್ಲಿ ಸಾಮಾನ್ಯ ನಮ್ಮ ಸಿದ್ದಿ ಸಮುದಾಯದ ಎಲ್ಲ ಜನರು ಸಹ ಇದರ ಕಷಾಯವನ್ನು ಮಾಡಿ ಕುಡಿದಿದ್ದಾರೆ. ಬರೀ ಇರುವೆ ಅಷ್ಟೇ ಹಾಕಿ ಕಷಾಯ ಮಾಡೋದಲ್ಲ, ಇದಕ್ಕೆ ಓವಿನ ಕಾಳು ಮತ್ತು ಬೋಳಕಾಳು ಅಂತೇಳಿ ಹೇಳ್ತೇವೆ ನಾವು. ಅದೆಲ್ಲ ಹಾಕಿ ಸ್ವಲ್ಪ ಬೀಸಿ ಗಾಳಿಸಿ ಅದರ ನಂತರ ಅದನ್ನು ಕುಡಿಬೇಕು. 4 ಚಂಬು ನೀರು ಹಾಕಿ ನಾವು ಕುದಿಸ್ಲಿಕ್ಕಿಟ್ಟರೆ ಅದು ಒಂದು ಚಂಬಾಗುವವರೆಗೆ ಕುದಿಸ್ಬೇಕು. ನೋಡಿ, ಈ ಥರ ಮರದಿಂದ ಮರಕ್ಕೆ ಮೇಲೆಲ್ಲ ಹೋಗಿ ಕೊಟ್ಟೆ ಕಟ್ತದೆ ಅದು.
ಗಿಡದಿಂದ ಗಿಡಕ್ಕೆ.
ನೋಡಿ ಯಾವ ಥರ ನಮ್ಮ ಸೋಮಿ ಅಕ್ಕನವರೀಗ ಕೆಳಗಡೆ ತಗೊಂಡು ಬರ್ತಾ ಇದ್ದಾರೆ. ನೋಡಿ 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 ನೋಡಿ, ಈ ಥರ ರಾವ್ ಮುಟ್ನಾಕ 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 ನೋಡಿ, ಈ ಥರ ನಾವು ಯಾವತ್ತೂ ಕತ್ತಿಯನ್ನು ತಗೊಂಡು ಪರಿಸರವನ್ನು ಕತ್ತಿಯಿಂದ ಕಡಿದು ಮರಗಳನ್ನು ನಾವು ಯಾವತ್ತೂ ಕಡಿಬಾರ್ದು. ಇವಾಗ ನೋಡಿ ನಾನದು ಯಾವ ಥರ ಹಾಕ್ತೇನೆ ಅಂತ.
सूप मुकार दे, सूप मुकार दे.
ಈ ಥರ ಇಷ್ಟೇ. ಇಷ್ಟು ಮಾಡಿ ಬಿಟ್ಟು ಬಿಡ್ಬೇಕು ನಾವು. ನೋಡಿ ಕೈಗೆಲ್ಲ ನೋಡಿ, there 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 there.
हे धरता चिडून धर.
ನೋಡಿ ಯಾವ ಥರ ಇದೆ ಅಂತೇಳಿ. ಇದು ನಮಗೆಲ್ಲ ರೂಢಿ ಇದೆ, ಆದರೆ ಅವರಿಗೆಲ್ಲ ರೂಢಿ ಇಲ್ಲದಕ್ಕೆ ಪಾಪ ಬೊಬ್ಬೆ ಹೊಡಿತಾರೆ.
हे धर तो मोडून आता हे धरा घे.
ಅದು ಎಲ್ಲ ಚಲೋ ಹೋಯ್ತು ನೋಡಿ.
ಹೋಗ हे करता हूँ.
ಇನ್ನೊಂದಿದೆ ನೋಡಿ ಇಲ್ಲಿ. ವಾವ್.
डोकी काय की अब होय चावता चावता.
ಥೈ ಚಾವ್ತಾ ಹಿಂಗ ಚಾವ್ತಾ ಥೈ ಚಾವ್ತಾ. ಸಣ್ಣ ಪಿಟ್ಟಿ ಯೋಗತಿಯ ಹಮಿ ಮುಯ್ಯಾಚ ಕೊಟ್ಟ, ನೀವು ಮುಯ್ಯಾಚ ಕೊಟ್ಟ, ನೀವು ಮುಯ್ಯಾಚ ಕೊಟ್ಟ. ಅರೆ ಕಾಲ ಬಗ್ಗಿಲ್ಲೋ ಮುಯ್ಯಾಚ ಕೊಟ್ಟು, ಕಾಲ ಬಗ್ಗಿಲ್ಲೋ ಮುಯ್ಯಾಚ ಕೊಟ್ಟು, ಎವಡೋ ಮಟೋ ಮುಯ್ಯಾಚ ಕೊಟ್ಟು, ಎವಡ ಮಟೋ ಮುಯ್ಯಾಚ ಕೊಟ್ಟು. ಸಣ್ಣ ಪಿಟ್ಟಿ ಯೋಗ್ಯತೆಯ ಹಮಿ ವಶ ಮುಯ್ಯಾಚ ಕೊಟ್ಟ, ಹಮಿ ವಶ ಮುಯ್ಯಾಚ. ಥೈ ಚಾವ್ತಾ, ಅರೆ ಹಿಂಗ ಚಾವ್ತಾ, ಅರೆ ಥೈ ಚಾವ್ತಾ, ಅರೆ ಹಿಂಗ ಚಾವ್ತಾ. ಅಯ್ಯೋ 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 ಅಯ್ಯೋ, ವಾರೆ घाल पानी मार, वारे घाल पानी मार, वारे घाल पानी मार.